ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ Outstanding Yogi ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನೆನ್ನೆ ನಮ್ಮೂರಲ್ಲಿ ಮಾರಿ ಹಬ್ಬ ಇತ್ತು. ಸೊ ನಾನು ಕೆಲಸ ಮುಗಿಸಿ ಹೋಗೋ ಅಷ್ಟೊತ್ತಿಗೆ ನೈಟ್ ಆಗೋಗಿತ್ತು. ಊರಲ್ಲೆಲ್ಲ ಆಲ್ರೆಡಿ ಲೈಟ್ ಹಾಕಿ ಜಿಗಿ ಜಿಗಿ ಅಂತ ಇತ್ತು. ಸೊ ನಾನು ಯಾವ ಊರಿಗೆ ಹೋದೆ ಅಂತ ಗೊತ್ತಲ್ಲ, ನೋಡಿ.
ಅಲ್ಲಿ ಮಿನುಗೋ ಕೆರೆಯಿದೆ, ಕೆರೆಯ ಮೇಲೆ ನೆರಳಿದೆ, ಕಿರಣಗಳು ತಾಕಲು ಒಂದಾಮೆ ನಲಿದಿದೆ.
ಎಸ್, ನಾನು ಬಂದಿರೋದು ನಮ್ಮೂರು ಮಳವಳ್ಳಿಗೆ. ಆ್ಯಕ್ಚುಲಿ ಮಾರಿ ಹಬ್ಬ ಇತ್ತು. ಸೊ ನನ್ನ ವರ್ಕೆಲ್ಲ ಮುಗಿಸಿ ರಜಾ ಸಿಗಲ್ವಲ್ಲ, ನೈಟ್ ಬರೋ ಅಷ್ಟೊತ್ತಿಗೆ ಲೇಟ್ ಆಗೋಗಿತ್ತು. ಆಲ್ರೆಡಿ ನಮ್ಮ ಫ್ಯಾಮಿಲಿ ಒಂದು ವೀಕಿಂದ ಬಂದು ಮನೆಯೆಲ್ಲ ಗುಡಿಸಿ ತೊಳೆದು ಕ್ಲೀನ್ ಮಾಡಿ ಹಬ್ಬಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಆ್ಯಕ್ಚುಲಿ ನಮ್ಮದು ತಂಬಿಟ್ಟು ಆರತಿ ಕೊಡಬೇಕು. ಸೊ ತಂಬಿಟ್ಟು ಮಾಡ್ತಾಯಿದ್ದಾರೆ, ನೈಟ್ ಆಗೋಗಿದೆ ನೋಡಿ. ನಮ್ಮ ಅತ್ತೆ, ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ, ನಮ್ಮ ಅಮ್ಮಂದಿರು ಎಲ್ಲ ಸೇರಿ ತಂಬಿಟ್ಟು ಮಾಡ್ತಾಯಿದ್ದಾರೆ, ತಂಬಿಟ್ಟು ಆರತಿ ಕೊಡೋದಕ್ಕೋಸ್ಕರ. ಸೊ ಈ ಥರ ನೋಡಿದ್ರೇ ಖುಷಿ ಆಗುತ್ತಲ್ಲ, ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಸೇರಿ ಮಾಡ್ತಾಯಿದ್ದಾರೆ. ನಮ್ಮ ಅತ್ತೆ ಒಂದು ಕಡೆ ಸಿಟ್ಟು ಮಾಡ್ತಾಯಿದ್ದಾರೆ, ಇನ್ನೊಂದು ಕಡೆ ನಮ್ಮ ದೊಡ್ಡಮ್ಮ ಸಿಟ್ಟೆಲ್ಲ ಒದರುತ್ತಾ ಇದ್ದಾರೆ, ಇನ್ನೊಂದು ದೊಡ್ಡಮ್ಮ ಎಲ್ಲ ಉಂಡೆ ಕಟ್ತಾ ಇದ್ದಾರೆ. ಸಿ ಖುಷಿ ಆಗುತ್ತೆ. ಈ ಕಡೆ ಪಾಕ ತೆಗಿತಾ ಇದ್ದಾರೆ ನೋಡಿ. ಯಾವತ್ತಾದ್ರು ತಿಂದಿದ್ರೆ ತಂಬಿಟ್ಟು? ತಿಂದು ನೋಡಿ, ಚೆನ್ನಾಗಿರುತ್ತೆ.
ಇಲ್ಲಿ ಇದ್ ಮಾಡ್ರಿ, ನೀರ್ ಹಾಕಿ ಮಡಗು, ಹಂಗೆ ಮಡಗ್ಬೇಡ. ಈಗ ನಾನು ಮಡಗಿದ್ನಲ್ಲ ಹಂಗ್ ಮಡಗು.
ಸಿ ಫೈನಲಿ ದೇವ್ರ ತಂಬಿಟ್ಟು ರೆಡಿಯಾಗಿದೆ. ಸೊ ಅವರು ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು. ಸೊ ನಾನು ನನ್ನ ಊಟ ಮಾಡಿ ಬರೀ ದೊಡ್ಡಮ್ಮಂದಿರು ಮಾತ್ರ ಕಾಣಿಸ್ತಾ ಇದ್ದಾರೆ, ದೊಡ್ಡಪ್ಪಂದಿರು ಎಲ್ಲೋದ್ರು ಅಂತ ಅಂದ್ಬಿಟ್ಟು ಹುಡ್ಕೊಂಡು ಹೋದೆ. ಸೊ ನಮ್ಮಪ್ಪ ದೊಡ್ಡಪ್ಪಂದಿರನ್ನ ನೋಡಿದ್ರ ಮೇಕೆನೇ ನೋಡ್ತಾ ಇದ್ದೀರಾ? ಇದು ನಾಳೆ ಬೆಳಗ್ಗೆ ಮ್ಯಾ ಆಗೋಗುತ್ತೆ. ಆಲ್ಮೋಸ್ಟ್ ಹನ್ನೆರಡು ಹನ್ನೆರಡುವರೆ ಆಗಿಬಿಟ್ಟಿತ್ತು. ಸೊ ಎಲ್ಲ ನಾಳೆ ಬೆಳಗ್ಗೆಗೆ ರಂಗೋಲಿ ಗಿಂಗೋಲಿ ಹಾಕಿ ಎದ್ದೊಳಕ್ಕಾಗಲ್ಲ ಅಂತ ಮಲಗಿಬಿಟ್ಟಿದ್ರು. ನಾನು ಆತ ಹೋಗಿ ಮನಿಕಂಡೆ. ಸೊ ಮಾರ್ನಿಂಗ್ ಆಗೋಗಿತ್ತು, ಆಲ್ರೆಡಿ ಎಲ್ಲ ಎದ್ದು ರೆಡಿ ಆಗಿಬಿಟ್ಟಿದ್ರು. ನಾನು ಬೇಗ ಎದ್ದು ಟೆಂಪಲ್ ಹತ್ರಕ್ಕೆ ಹೋಗಿ ಅಲ್ಲೊಂದಷ್ಟು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಆಲ್ರೆಡಿ ಟೈಮ್ ಆಗೋಗೈತೆ, ಏನಾಗೈತೆ ನೋಡ್ಕೊಂಬರೋಣ ಬನ್ನಿ.
ऐगिरि नन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णु।
ನಾನು ಎದ್ದು ಬರೋ ಅಷ್ಟರಲ್ಲಿ ಆಲ್ರೆಡಿ ಪೂಜೆ ಗೀಜೆ ಎಲ್ಲ ಮುಗಿಸಿ ಟೆಂಪಲ್ಗೆ ಹೋಗೋಕ್ಕೆ ರೆಡಿ ಆಗಿಬಿಟ್ಟಿದ್ರು, ಎಲ್ಲ ಫ್ರೆಶ್ ಅಪ್ ಆಗಿ. ಸೊ ನಾನೇ ಲೇಟ್ ಅನಿಸುತ್ತೆ ನೋಡಿ. ಇದೆ ನಿನ್ನೆ ನೈಟ್ ಮಾಡಿದ್ದು ತಂಪಿಟ್ಟಾರ್ತಿ. ಇದು ಫಸ್ಟ್ ಟೆಂಪಲ್ಗೆ ನಮ್ಮ ಮನೆಯಿಂದನೇ ಹೊರಡಬೇಕು. ಅದಾದಮೇಲೆ ಒಂದೊಂದೇ ಮನೆ ಒಂದೊಂದೇ ಮನೆ ಜಾಯ್ನ್ ಆಗುತ್ತೆ.
ನಮ್ಮನೆ ಊರು ಮಿಡ್ಡಿರೋದ್ರಿಂದ ಒಂದು ಮೇಲ್ಗಡೆ ಕೆರೆ, ಇನ್ನೊಂದು ಕೆಳಗಡೆ ಕೆರೆ ಅಂತ ಕರೀತಾರೆ. ಸೊ ಮೇಲ್ಗಡೆ ಕೆರೆ ಈಗ ಹಬ್ಬ ಆಚರಿಸ್ತಾರೆ ಅವರು, ನಮ್ಮೂರವರು. ಸೊ ನಮ್ಮನೆಯೇ ಫಸ್ಟ್ ಬರುತ್ತೆ. ಸೊ ನಮ್ಮನೆಯಿಂದನೇ ಫಸ್ಟ್ ಆರತಿ ಹೋದ್ಮೇಲೆ ಎಲ್ಲರ ಮನೆ ಎಲ್ಲರ ಮನೆ ಹತ್ರಕ್ಕೆ ಹೋಗ್ತೀವಿ. ಅಲ್ಲಿಂದ ಒಬ್ಬೊಬ್ಬರೇ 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 ಹ್ಯಾಡ ಹಾಕ್ತಾ ಇಡೀ ಊರು ಜನ ಎಲ್ಲ ಸೇರಿ ಟೆಂಪಲ್ ಹತ್ರಕ್ಕೆ ಹೋಗ್ತಾರೆ. ಆ್ಯಕ್ಚುಲಿ ಈ ದೇವ್ರ ಹೆಸರು ಸುಜ್ಲೂರು ಮಾರಮ್ಮ ಅಂತ. ಸೊ ನಮ್ಮ ಸುತ್ತಮುತ್ತ ಮೂರೂರಿಗೆ ಇದೊಂದೇ ಪವರ್ಫುಲ್ ಸ್ಟ್ರಾಂಗ್ ದೇವರು. ಸೊ ನಾನು ಬರೋ ಅಷ್ಟೊತ್ತಿಗೆ ಲೇಟಾಗಿ ಹೋಗಿದೆ, ಏನೇನಾಗ್ತಾಯಿದೆ ಅಂತ ನೋಡೋಣ ಬನ್ನಿ. ಈಗ ಕೆರೆಗೆ ಹಾರಿ ಎತ್ಕೊಂಬಂದ್ರಲ್ಲ ಇವರೇ ಅದು ದೇವಸ್ಥಾನದ ತಮ್ಮಡಪ್ಪ. ಸೊ ಇವ್ರನ್ನ ಶುದ್ಧ ಮಾಡಿ ಇವ್ರಿಗೆ ಹೊಸ ಬಟ್ಟೆ ಇಕ್ಕಿ ದೇವ್ರ ಜೊತೆ ದೇವ್ರನ್ನ ಕರ್ಕೊಂಡು ದೇವಸ್ಥಾನಕ್ಕೆ ತೊಗೊಂಡೋಗಿ ಇಕ್ತಾರೆ. ಇನ್ನೊಂದಷ್ಟು ಜನ ಅಲ್ಲೇ ಕೆರೆ ಪಕ್ಕದಲ್ಲಿರೋ ಕಲ್ಲಿಗೆನೆ ಅದೇ ದೇವರು ಅಂತ ಪೂಜೆ ಮಾಡಿ ಅವ್ರು ತಂದಿರೋ ತಂಬಿಟ್ಟ ಆರತಿಗಳನ್ನ ಅಲ್ಲಿಗೆ ಒಪ್ಪಿಸ್ತಾಯಿದ್ರು.
ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಹೂವು ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ಅಷ್ಟು ತೂಕನ ತಡಿಬೇಕು ಅಂತಂದರೆ ಮನುಷ್ಯರು ಯಪ್ಪ. ಬಟ್ ನೋಡಿ ಹೆಂಗೆ ಹಾಕಿದ್ದಾರೆ, ಹಾಕ್ತಾನೆ ಇರ್ತಾರೆ ಹಾಕ್ತಾನೆ ಇರ್ತಾರೆ. ಹೆವಿ ತೂಕ ಇರುತ್ತೆ, ಬಟ್ ಸ್ಟ್ರಾಂಗ್ ಇರಬೇಕು ಮನುಷ್ಯ. ಏನೇ ಆದರೂ ಹೆವಿ ಬಿಸಿಲಂದರೆ ಬಿಸಿಲಪ್ಪ. ಆ್ಯಕ್ಚುಲಿ ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಸೊ ನಾನು ಬೇರೆ ರೋಡಲ್ಲಿ ಗಾಡಿ ಓಡಿಸ್ಕೊಂಬಂದ್ಬಿಟ್ಟೆ. ಸೊ ನೀವು ನೋಡ್ತಾ ಇರ್ಬೋದು, ಈ ಊರ ಅಂತಂದ ತಕ್ಷಣ ಜಾತ್ರೆಯಲ್ಲಿ ಎಲ್ಲರೂ ಬೇರೆಯವ್ರು ಬರ್ತಾರೆ. ಸೊ ಬಳೆ ತೊಡ್ಸೋರಾಗಿರ್ಬೋದು, ಮೆಹಂದಿ ಹಾಕೋರಾಗಿರ್ಬೋದು, ಮಕ್ಕಳು ಆಟ ಸಾಮಾನುಗಳಾಗಿರ್ಬೋದು, ಕಡಲೆಪುರಿ. ಈ ಜಾತ್ರೆ ಅನ್ನೋದನ್ನ ಹಳ್ಳಿ ಸೈಡ್ ನೋಡಿದ್ರೇ ಸೂಪರು, ಬೆಂಗಳೂರಿಗೆಲ್ಲ ಮ್ಯಾಚ್ ಆಗಲ್ಲ ಇದು. ಸೊ ನೋಡಿ, ಇದೇ ದೇವಸ್ಥಾನ. ಆ್ಯಕ್ಚುಲಿ ಟೆಂಪಲ್ ಹೆಸರು ಸುಜ್ಜಲೂರು ಮಾರಮ್ಮ ಅಂತ ಅಂದ್ಬಿಟ್ಟು. ಸೊ ಇದು ಟೆಂಪಲು ತುಂಬ ಚಿಕ್ಕದು. ಏನಕ್ಕೆ ಅಂತಂದರೆ ಇದನ್ನೇನಾದ್ರು ಒಡೆದಾಕಿ ಕಟ್ಟಿದ್ರೆ ಒಂದೇ ದಿನದಲ್ಲಿ ಕಟ್ಟಬೇಕು ಅಂತ ರೂಲ್ಸ್ ಇದೆಯಂತೆ. ಸೊ ಅವರು ಆಗ್ಲಿಂದನೂ ಹೀಗೆ ಬಿಟ್ಕೊಂಡ್ಬಂದಿದ್ದಾರೆ, ಇದೇ ಚಿಕ್ಕ ದೇವಸ್ಥಾನದಲ್ಲೇ ಮಾಡ್ತಾ ಇದ್ದಾರೆ. ಬಟ್ ತುಂಬ ಫೇಮಸ್ಸು ಸರೌಂಡಿಂಗು. ಆ್ಯಕ್ಚುಲಿ ಇದಕ್ಕಿಂತ ಇನ್ನೊಂದು ನೋಡಬೇಕು ನೀವು, ಬಾಯಿ ಬೀಗ ಅಂತ ಬರುತ್ತೆ, ಫೇಮಸ್ಸು. ಸೊ ನೀವೇನಾದರೂ ಹರಕೆ ಹೊತ್ಕೊಂಡು ಬಾಯಿ ಬೀಗ ಹಾಕಿಸ್ಕೊಂಡ್ರೆ ನೀವು ಅಂದ್ಕೊಂಡ್ರೆ ಕೆಲಸ ಹಾಗೆ ಆಗುತ್ತೆ ಅಂತ ಒಂದಿನ ಪೂರ್ತಿ ಉಪವಾಸ ಇದ್ದು ಸೇವೆ ಸಲ್ಲಿಸಬೇಕು. ಸೊ ತೋರಿಸ್ತೀನಿ ರೀ. ನಾನು ಕೂಡ ಈ ತಾಯಿ ದಯೆಯಿಂದನೇ ಮನೆ ಕಟ್ಟಿದ್ದು. ಬಟ್ ನಾನು ಈ ಹರಕೆ ಹೊತ್ಕೊಂಡಿರಲಿಲ್ಲ, ಬೇರೆ ಹೊತ್ಕೊಂಡಿದ್ದೆ. ನೋಡಿ, ನೋಡ್ತಾ ಇರ್ಬೋದು ನೀವು, ಕೆನ್ನೆಗೆ ಈ ಕಡೆಯಿಂದ ಚುಚ್ಚಿ ಆ ಕಡೆಯಿಂದ ತೆಗ್ದಿದ್ದಾರೆ. ಸೊ ಇಲ್ಲಿರೋರೆಲ್ಲ ಕ್ಯೂ ಇದ್ದಾರೆ. ಫಸ್ಟು ಇವ್ರಿಗೆ ದರ್ಶನ ಕೊಡ್ತಾರೆ, ಅದಾದಮೇಲೆ ಮಿಕ್ಕಿರೋ ಪಬ್ಲಿಕ್ ಎಲ್ಲ ಹೋಗ್ತಾರೆ. ಬಟ್ ಗ್ರೇಟ್ ಇವರೆಲ್ಲ. ಸೊ ನಿಮ್ಮೂರಲ್ಲಿ ಯಾವ್ಯಾವ ಥರ ಹರಕೆಗಳಿರುತ್ತೆ, ಯಾವ್ಯಾವ ದೇವ್ರ ಹಬ್ಬಗಳು ಮಾಡ್ತೀರಾ ಈ ಮಾರ್ಚ್ ಏಪ್ರಿಲ್ ಟೈಮಲ್ಲಿ, ಕಮೆಂಟ್ ಮಾಡಿ.
ಕರುಣೆ ಸಹನೆ ಎಂಬುದೇ ಅಮ್ಮನ ನಿಜ ರೂಪ, ಎಲ್ಲ ಭಾರವ ತಾಳುವ ಭೂಮಿಯ ಪ್ರತಿರೂಪ. ಮಾಡೋ ತಪ್ಪನು ಮನ್ನಿಸಿ ಕಾಯೋ ಪ್ರೇಮಮಯೀವಳು, ನೋವ ನುಂಗಿ ನಗುವ ಹಂಚೋ ತ್ಯಾಗಮಯೀವಳು, ನನಗೆ ನೀ ನೆರಳು.
ಈ ರಶ್ ಮಧ್ಯದಲ್ಲಿ, ಈ ಗುಂಪು ಮಧ್ಯದಲ್ಲಿ ತಾಯಿ ನಮ್ಮವ್ವ ಪೂರ್ತಿ ಸುಸ್ತಾಗಿ ಶಕೆಯಿಂದ ಆಚೆ ಕಿತ್ಕೊಂಡು ಬಂದರು. ಅವರು ನೋಡೋಕ್ಕಾಗದೆ ಫಸ್ಟ್ ಒಂದು ಐಸ್ ಕ್ರೀಮ್ ಕೊಡಿಸ್ತಾರೆ, ತಿನ್ಕೊಳವ ತಾಯಿ ಅಂತ. ಸೊ ಫಸ್ಟ್ನೇ ಆರತಿ ಆಚೆ ಬರ್ತಾ ಇದ್ದಂಗೆ ನರಬಲಿ ಸ್ಟಾರ್ಟು. ಸೊ ಅಲ್ಲಿಂದ ರಿಟರ್ನ್ ಮನೆಗೆ ಬರೋ ಅಷ್ಟೊತ್ತಿಗೆ ನೈಟ್ ಆಟ ಆಡ್ತಾ ಇದ್ದಿದ್ದು ಕುರಿಮರಿಗಳು ಕಟಾವು ಆಗ್ಬಿಟ್ಟಿದ್ದ. ಕುಂತೇನು ಮಾಡೋದು ಅಂತ ಹಂಗೆ ತಿರ್ಗಾಡ್ಕೊಂಬಂದೆ. ಅಷ್ಟರಲ್ಲಿ ನಮ್ಮ ಮಾವ ತಲೆ ಕಾಲೆಲ್ಲ ಸೀತಾ ಇದ್ರು.
ಇವತ್ತೇ ಸೀಸ್ಬಿಟ್ಟು ನಾಳೆಗ.
ಗೊತ್ತೇ ಇಲ್ಲ ಇದು ಇದ್ರ ಬಗ್ಗೆ.
ಹಾಂ.
ಬಾಯಲ್ಲಿ ಕೂತ್ಕೊ ಕೂತ್ಕೊ ಇಲ್ಲಿ ಅಂತ ಕೂತ್ಕೊಂಡಿ. ಅದೆಲ್ಲ ಇವ್ರ ಅಪ್ಪನ ತಡಿಕ ಬರ್ತೀನಿ ಅಂತ ಒಂದು ಬರ್ನೇ ಇಲ್ಲ.
ಹಾಂ.
ಸೊ ಊರೂರಿಂದ ಯಾರ್ಯಾರು ನೆಂಟರು ಬಂದಿದ್ರು ಎಲ್ರಿಗೂ ಒಳ್ಳೆ ಬಾಡೂಟ ಚೆನ್ನಾಗಿರುತ್ತೆ ಅನಿಸುತ್ತೆ. ಸೊ ಅಂತೂ ಇಂತೂ ಊಟ ಮುಗೀತು. ನೈಟೆಲ್ಲ ಗ್ಯಾಂಗು ಮತ್ತೆ ರೀಸ್ಟಾರ್ಟ್. ಬೆಳಗ್ಗೆಯಿಂದ ಏನೇನಾಯಿತು ಅದೆಲ್ಲ ಮಾತಾಡಿಕೊಂಡು ಕೂತಿದ್ರು. ಇದೆಲ್ಲ ನೋಡಿದಾಗ ಒಂದು ತುಂಬ ಖುಷಿಯಾಗುತ್ತೆ. ಯಾಕೆ ಅಂತಂದರೆ ಈ ಥರ ಊರಲ್ಲೊಂದು ಹಬ್ಬ ಅನ್ನೋದಾಗಬೇಕು, ಆಗಾಗ ಜನ ಎಲ್ಲ ಸೇರಬೇಕು, ಕೂತು ಮಾತಾಡಬೇಕು, ಮನಸ್ಫೂರ್ತಿ ಹಂಚ್ಕೊಬೇಕು, ಆಗಲೇ ಸೂಪರ್ ಅಲ್ವಾ? ಏನಂತೀರಾ? ಸೊ ಫೈನಲಿ ನನಗನ್ಸಿದ್ದು ಮನೆ ಕಟ್ಟು ಸಾರ್ಥಕ ಅಂತ.
ಪೊಲೀಸ್ ಇಲಾಖೆಯವರು ನಮಗೆ ರಕ್ಷಣೆಗೋಸ್ಕರ ಬಂದಿದ್ದಾರೆ. ದಯಮಾಡಿ ಸ್ಟೇಜ್ ಮೇಲೆ ಬರಬೇಕಾಗಿ, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ, ಆದ್ರಿಂದ ಸ್ಟೇಜ್ ಮೇಲೆ ಬರಬೇಕಾಗಿ ವಿನಂತಿ.
ಸೊ ಫೈನಲಿ ನೈಟು ಡ್ರಾಮಾ ಇತ್ತು, ಅದು ನೋಡಿ ಪಾಚ್ಕೊಂಡ್ವಿ.
ಎನಗಾಗಿ ಕುಳಿತೆ ಕಳೆಯುತ್ತೆ ಭುವನವ ಗಲು ಗಲು ಎನಿಸುತ್ತೆ.